ಹಾಯ್ ಹುಡುಗಿಯರ, ಹಾಯ್. ಎಲ್ಲರೂ ನಮ್ಮ ಸಾಲ ನೆನಪಾಗತ್ ನೋಡ್ರಿ. ಒಂದೊಂದೇ ಅದು ಬರ್ಯಾಕೆ ಬಾಳ ಕಷ್ಟ ಅನಸ್ತಿತ್ತು. ಎ ಅಂತ ಪೂರ ಒಂದ್ ಪೇಜು, ಬಿ ಅಂತ ಪೂರ ಒಂದ್ ಪೇಜು. ಓಂಕಾರ, ಹಾಯ್ ಹಾಯ್ ಗುಂಡು. ಉಮ್ಮಗ ಫ್ಯಾನ್ ಹಚ್ಕೊಟ್ಟು.
Sorry ass DJ.
Friends, good morning. ಎಲ್ಲರೂ ಹೆಂಗದ್ರಿ? ನಾವು ಆರಾಮದೀವಿ ನೋಡ್ರಿ. ನೀವು ಆರಾಮದಿರಿ ಅನ್ಕೊಂಡು ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡಕತ್ತೀನಿ. ಬರ್ರಿ ಫ್ರೆಂಡ್ಸ್. ಕಿವಿನ ರಿಂಗ್ ನೋಡ್ರಿ. ನಮ್ಮ ಓಂಕಾರ ಮಲ್ಕೊಂಡಿದ್ದ, ಎರ್ದಿನಿ ಇವತ್ತ, ನಾನೇ ಎರ್ದಿನಿ. ಮಲ್ಕೊಂಡಿದ್ದ, ಮಲ್ಕೊಂಡನಂತೇಳಿ ಎತ್ಕೊಂಡು ಕುಂತೆ. ಪಟ್ ಅಂತ ಎಳ್ದ್ ಬಿಟ್ಟ, ರಿಂಗೆ ಬಿಚ್ಚಿ ಬಿಡ್ತು ನೋಡ್ರಿ. ಹಾಕೊಳ್ಳಿಲ್ಲ, ಯಾಕಂತಂದ್ರ ಮಮ್ಮಿನೂ ಊರಿಗೆ ಹೋಗ್ಯಾಳ, ಸೃಷ್ಟಿ ಕಾಲೇಜಿಗೆ ಹೋಗ್ಯಾಳ. ನೋಡ್ರಿ ಓಂಕಾರ ನಾಟ ಚಿಡ್ಡಿ ಇಲ್ಲ ಹೋಗ ನೋಡ್ರಿ ಇಲ್ಲಿ. ಓಮು, ಓಂಕಾರ, ಹಾಯ್ ಹಾಯ್ ಗುಂಡು. ಉಮ್ಮಗ ಫ್ಯಾನ್ ಹಚ್ಕೊಟ್ಟಿನಿ. ಎಷ್ಟೊತ್ತಿನ ತನ ಮೊಬೈಲ್ ಒಗ್ದಿದ್ದೆ ರೀ ಅವನ ಮುಂದ, ಅದನ್ನ ನೋಡ್ಕೋತ ಆಟ ಆಡಕತ್ತಿದ್ದ. ಶ್ರೀನು ಮಲ್ಕೊಂಡನ. ಇಲ್ಲ, ಶ್ರೀ ಮಲ್ಕೊಂಡಾನ. ಹಲೋ ಹಲೋ. ಡಗ್ಗ ಫೋನ್ ರೀ ಇದು, ಚಾಲೂ ಇಲ್ಲ. ತೋತೀನಿ ತಡ್ರಿ. ಚಲೋ ಚಲೋ ಉಟ್ಟು ಬೆರಿಕ್ ಅದಾರ ಬಬ್ಬ. ಮಮ್ಮಿ ಬಿಜಾಪುರಕ್ಕೆ ಹೋದ್ರಲ್ಲ, ಹಂಗಾಗಿ ಮಮ್ಮಿ ಫಸ್ಟ್ ಜಳಕ ಮಾಡಿದ್ಲ. ಜಳಕ ಮಾಡಿಂದ ಎರ್ಯಾಕ ಒಯ್ನ್ ಅನ್ಸಂಗಿಲ್ಲ, ಸಂಜೆಗಾದ್ರೆ ನಡಿತೈತಿ. ಮತ್ತೇನೈತಿ, ಇವ್ನ ಎರೆದು ನಾನು ಜಳಕ ಮಾಡಿದ್ನಿ. ಹಂಗೆ ಬಟ್ಟಿ ತೊಳ್ದಾಕಿನ್ರಿ, ಸಿಕ್ಕಾಪಟ್ಟೆ ಬಟ್ಟೆ ಹಾಕ ಹುಡುಗರು ಚಡ್ಡಿ ಅವೆಲ್ಲ ನೋಡ್ರಿ. ಇಲ್ಲೆಲ್ಲ ಜಾಗನು ಇಲ್ಲಿ ಸಮಯ ಹಾಕಿದ್ ಮ್ಯಾಗ ತಗಡಿನ ಮ್ಯಾಗ ಅದೆಲ್ಲ ಮ್ಯಾಗ ಒಂದಿಷ್ಟು ಹಾಕಿ ಬಂದೀನಿ. ಕೌದಿ ಶೂ ಮಾಡಿದ್ದು ಇರ್ತಾವಲ್ರಿ, ಅವೆಲ್ಲ ಹೋಗಿ ಮ್ಯಾಗ ಒಣಾಕ್ ಬಂದೀನಿ. ಈ ಕಡೆ ನೋಡ್ರಿ ಇಷ್ಟು ಬಟ್ಟೆ. ಬಟ್ಟಿ ಒಣಾಕೇಶಿ ಸುಮ್ಮ ಕುಂದಿರ್ಬೇಕನ್ನೋಷ್ಟೊತ್ತಿಗೆನೆ ಈ ಗುಂಡ ಅಳಕತ್ಬಿಟ್ಟ. ಇಷ್ಟು ಎದ್ದಿದ್ದ, ಎದ್ದು ಸಾಮಾನು ಅವೆಲ್ಲ ಮುಂದೆ ಒಗ್ದಿದ್ದಿ, ಫೋನ್ ಚಾಲು ಮಾಡಿಟ್ಟು ಫೋನ್ ಅದು ಇದು ಮಾಡ್ಕೋತ ಮಕ್ಕೊಂಡಿದ್ದ. ಆಮೇಲೆ ಅಳಕತ್ತ ನೋಡ್ರಿ. ಬಟ್ಟಿ ಸೃಷ್ಟಿ ಬಂದಿಂದ ಒಗಿತಿದ್ಲು, ಟೈಮ್ ಆಗ್ಬಿಡತ್ತ ನೋಡ್ರಿ. ಮಾಡ್ ಎಷ್ಟಾಗೈತಿ ಅಂದ್ರೆ ಸಿಕ್ಕಾಪಟ್ಟೆ ಮಾಡಾಗೈತಿ. ಬಟ್ಟಿ ಲೇಟ್ ಆದ್ರ ಒಣಗಂಗಿಲ್ಲ ಗೊತ್ತಲ್ಲ, ಹುಡುಗರು ಚಡ್ಡಿ ಅವೆಲ್ಲ ಬೇಕೇ ಬೇಕು. ನಮ್ಮ ಆದ್ರೂ ಅವತ್ತಿನ ಬಟ್ಟೆ ಅವತ್ತೇ ಇದಾದ್ರ ಚಲೋ. ಎಷ್ಟೇ ಎಕ್ಸ್ಟ್ರಾ ಇರ್ತಾವ ಅಂದ್ರೂ ಕೂಡ ಸ್ಟಾಕ್ ಇದ್ರ ಚಲೋ ಅನ್ಸಂಗಿಲ್ಲ ಅದ್ ಬಟ್ಟಿ. ಮನ್ಯಾಗಿದ್ರ ಅದಾವ ಅದಾವ ಅನ್ಸುತ್ತ, ಅದು ಒಂದೇ ಇರ್ಲಕ್ಕ ಅದಾವ ಅನ್ಸುತ್ತ, ಒಗದ್ ಹಾಕಿದ್ರ ಯಾವ್ದು ಇದಿರಂಗಿಲ್ಲ. ಹಂಗಾಗಿ ಬಟ್ಟೆ ಅದೆಲ್ಲ ತೊಳ್ದಾಕಿ ಒಂದ್ ತಗೊಂಡಿನಿ. ಈಗ ಸ್ತ್ರೀನು ಎದ್ನು ಅಂತಂದ್ರ ಆಯ್ತು ನೋಡ್ರಿ, ನಾ ಫುಲ್ ಜಾಮ್ ಆಗ್ಬಿಡ್ತೀನಿ ಸದ್ದ. ಬಾಂಡೆ ಅದಾವ ಇಷ್ಟೆಲ್ಲ, ಬಾಂಡೆ ಗಿಂಡ ನಡೀತೈತಿ ನೋಡ್ರಿ. ಸೃಷ್ಟಿ ಬಂದೈತಿ ತಿಕ್ಕಾಕ ಅವೇನು. ಮಳಿ ಬರಾಕತ್ರು ಕೂಡ ಅವು ಸ್ವಲ್ಪ ಇದು ಇದು ಮಾಡ್ಕೊಂಡ್ ತಿಕ್ಕೋಬೋದು. ಅವ್ನ ಬಾಕಲ್ದ ನಾವು ಕುಂತು ಹೊರಗ್ ಬಾಂಡೆ ಇಟ್ಟು ಕೇಸಿ ಹಿಂದ ತಿಕ್ಕೋಬೋದು. ಬಟ್ಟಿದೆ ಡೇಂಜರು, ಒಣಗ್ಲಿ ಅಂತೇಳಿ ಒಗದ್ ಹಾಕಿನಿ. ಅಡ್ಗೆ ಕೂಡ ಐತ್ ನೋಡ್ರಿ. ಮಮ್ಮಿ ಬಾನ ಮಾಡಿದ್ಲು ಆ ಬಿಜಾಪುರಕ್ಕೆ ಹೋಗೋ ಸಂಬಂಧ. ಖುಷಿ ತಕ ಹೋಗ್ಯಾಳ ನೋಡ್ರಿ. ಖುಷಿ ಗೊತ್ತಲ್ಲ, ರತ್ನಾಕನ್ ಮಗಳು ಫಸ್ಟ್ನೇದಕ್ಕಿ ಬಿಜಾಪುರದಾಗ ಅದಾಳ. ಗಂಗೋ ಅಕ್ಕಂತಾಕ ಸಾಲಿ ಸಂಬಂಧ ಬಿಟ್ಟಾರಲ್ಲಿ. ಅವರು ಕೂಡ ಇರ್ಲಿ ಅಂತ ಹೇಳ ನಾನು ಅಲ್ಲೇ ಬಿಟ್ಟಾರ. ಭಾಳ ದಿನ ಆಯ್ತು, ಭೇಟಿಯಾಗಿ ಬರ್ತೀನಿ ನಾನು ಆಕಿಗೆ ಅಂತ ಹೇಳಿ ಸಿ ಹೋಗ್ಯಾರ ನೋಡ್ರಿ ಮಮ್ಮಿ ಬಿಜಾಪುರಕ್ಕ. ಬಾನ ಅದೆಲ್ಲ ಮಾಡ್ಕೊಂಡು ಒಂದಿಷ್ಟು ಕರ್ಚಿಕಾಯಿ ಇದು ತಂದಿದ್ಲಲ್ಲ ನಿನ್ನೆ, ಅವ್ನು ಮಾಡೇನಿ ಕರ್ಚಿಕಾಯಿ. ನಿನ್ನೆನು ವಿಡಿಯೋ ಮಾಡ್ಲಿಲ್ಲ ನಾನು ಒಟ್ಟ. ತೋರಿಸ್ತೇನೆ ಹಿಂದಗಡೆ ನಿಮ್ಗೆ. ಎಷ್ಟೊಂದು ಹರ್ಕೊಂಬಂದಿದ್ಲು, ಅದ್ರಾಗ ಒಂದಿಷ್ಟು ಈಗ ಇದಕ್ಕೆ ಒಯ್ದಾರ ನೋಡ್ರಿ, ಬಿಜಾಪುರಕ್ಕೆ ಒಯ್ದಾರ. ಮತ್ತ ಮನ್ಮಂತ್ ಬರಮ್ದ ಮುದ್ದೆಬಾಳ್ ಮ್ಯಾಗ ಹಸಿ ಬಂದ್ರ ನೆರ್ಬೆಂಚಿ ಬಸ್ಸಿಗೆ ಏನೈತಿ ಅಕ್ಕಗ ಅದ್ರ ಅಕ್ಕಿಗೆ ಒಂದ್ 2 ಸೇರ್ನಷ್ಟು ಕೊಟ್ಟಾರಂತ. ನಮ್ಮ ಮನೆಗೆ ಒಂದ್ 1.5 ಸೇರ್ನಷ್ಟು ತಗೊಂಬಂದಿದ್ರು. ಈಗ ಅಲ್ಲಿ ಒಂದಿಷ್ಟು ಒಯ್ದಾರ. ನಿನ್ನೊಂದಿಷ್ಟು ನಾವು ಪಲ್ಯ ಮಾಡೀವಿ, ಮುಂಜಾನೆ ಒಂದಿಷ್ಟು ಪಲ್ಯ ಮಾಡೀನಿ, ಇನ್ನೊಂದಿಷ್ಟು ಅದಾವ ಅಂತ ಫ್ರೆಂಡ್ಸ. ತೋರಿಸ್ತೀನಿ ನಾನು ನಿಮಗೆ. ಕರ್ಚಿಕಾಯಿ ಕರ್ಚಿಕಾಯಿ ಅಂತ ಹೇಳಾಕತ್ತೀನಿ ಬರೇ. ಅಮ್ಮ ನೋಡು ನಂತರಿ ಇವತ್ತ ಓಂಕಾರಂದು 6 ತಿಂಗಳದು ಇದನ್ನ ಮಾಡ್ಬೇಕು ಅನ್ಕೊಂಡೀನಿ. ನೋಡ್ತೀನಂತ, ಮಾಡೋದಾದ್ರೆ ಮಾಡ್ತೀನಂತ. ರಿಂಗ್ ಇರೋದಕ್ಕೆ ಚಂದ ಅನ್ಸವಲ್ದು ನೋಡ್ರಿ ಅದು ವಿಡಿಯೋದೊಳಗ. ಓಕೆ ಫ್ರೆಂಡ್ಸ, ಬಾಯ್ ಫ್ರೆಂಡ್ಸ. ಸಂಜೆ ಟೈಮ್ದಾಗ ಚಹಾ ಕುಡ್ದೀನಿ, ತಲೆ ಬಚ್ಕೊಂಡಿನಿ ನೀಟಾಗ. ನಮ್ಮ ಶ್ರೀ ನಾ ಹುಡ್ಕ್ಯಾಡಕ್ ಹೊಂಟೀನಿ, ಎಲ್ಲದನ ಅಂತ ಹೇಳಿ ನಾನು ನಿಮಗ ತೋರಿಸ್ತೀನಂತ. ಕಂಡಾಪಟ್ಟಿ ದೂರ ಹೋಗ್ಯಾನ್ರಿ ಅವ. ಸೃಷ್ಟಿ ಇಲ್ಲೆಲ್ಲೇ ಹುಡುಕಿದ್ಲು, ಸಿಗ್ಲಿಲ್ಲ ಅಂತ ಹೇಳಿದ್ಲು. ಆಮೇಲೆ ಆ ಹುಡುಗರ ಜೊತೆ ಹೋಗ್ಯಾನ ಅಂತ ಹೇಳಿ ಹೇಳಿದ್ರ ನೋಡ್ರಿ ಇಲ್ಲಿ. ಅವ್ನು ಹುಡ್ಕಾಕ್ ಹೊಂಟೀನಿ. ಇದ್ದೇ ಆಗೈತ್ರಿ ನಮ್ ಶ್ರೀದು. ಒಟ್ಟ ಯಾಕಡಾರ ಹೋಗ್ಬಿಡ್ತಾ ಅವ್ನ್ ಕರ್ಕೊಂಬರೋದ ಒಂದ್ ಡ್ಯೂಟಿ ಅದ ಹಂಗ ಆಗ್ಬಿಟ್ಟೈತಿ ನನಗ. ತೋರಿಸ್ತೀನಿ ತಡ್ರಿ. ತಲಿ ಬಚ್ಕೊಂಡಿನಿ ಈಗ ಮುಂಜಾನೆ ಸುಟ್ಟು ಅಡಿಗೆ ಸಮಯ ಹಚ್ಚಿಲ್ಲ ತಲೆಗೆ. ನೀವೇ ನೋಡ್ರಿ ಎಷ್ಟು ದೂರ ಬಂದಿ ನಾನು ಅಂತೇಳಿ. ಬರ್ತಿದ್ದಿಲ್ಲ ನಾನು ಹುಡುಗರ ಜೊತೆ ಹೋದ, ಹುಡುಗರ ಜೊತೆಗೆ ಬರ್ತಿದ್ದ. ಮಳಿ ಒಂದ್ ಚಾಲು ಆಗೈತ್ ನೋಡ್ರಿ. ಹನಿ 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 ಮಳಿ ಬರಾತೈತಿ. ಜೋರೇ ಬಂದ್ರ ಬರ್ಬೋದ್ ಈಗ. ಅಬ್ಬಾ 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 ಅಬ್ಬಾ. ಅಲ್ಲಿ ನೋಡ್ರಿ, ಅಲ್ಲಿ ಎಲ್ಲಿ ಹೋಗ್ಯಾನಂದ್ರ ಹುಡುಗರ ಜೊತೆಗೆ ಚರಗಿ ತಗೊಂಡಲ್ಲ. ಏಮ ಲಕ್ಷ್ಮಿ, ನನಗೆ ಹೇಳಾರ್ದ ಕರ್ಕೊಂಡ್ ಬಂದಿ, ಹುಡ್ಕಾಕತ್ ಬಿಟ್ಟಿನಲ್ಲೆಲ್ಲ. ನಾ ಎಲ್ಲದಲ್ಲ ಅಂತೇಳಿ ನಾ ಹುಡ್ಕಾಕತ್ ಬಿಟ್ಟಿನಿ. ಎಲ್ ಬಂದಿದೆ? ಬಿದ್ರ ಬಿದ್ರಲ್ಲಿ ಕಡ್ಡದಾಗ.
ಅಕ್ಕ ಒಳಗ್ ಹೊಂಟಿದ್ದ.
ಒಳಗ್ ಹೊಂಟಿದ್ನಿಲ್ಲ, ಒಟ್ಟ ಅಂಜಿಕಿನ ಇಲ್ಲ ಅವಾಗ. ನೋಡಲ್ಲ ಎಂತಿಂತ ತೆಗ್ಗದ ಅದು. ಆ.
ಹಿಂಗ್ ಇಳ್ಯಾಕತ್ತಿದ್ನಕ್ಕ, ಆಕಿ ಲಚ್ಚ ಕೈ ಜಕ್ಕೊಂಡ್ಲು.
ಏನಪ್ಪಾ? ಆ ನೀರಾಗ ಇವು ಹೊಲಸ್ ನೀರಾಗ ಆಡ್ಸ್ಬರ್ರಿ ಇವು. ಕರ್ಕೋ ಕರ್ಕೋರಿ ಚಿಕಡೆ. ಗುಳ್ಳದೇವತಾವ್ ನಡ್ರಿ. ನೋಡ್ರಿ, ಎಷ್ಟ್ ಚಂದ ಮನಿ ಕಟ್ಟಾಕತ್ತಾರ ಇಲ್ಲಿ ಕಾಲಮ್ ಹಾಕಿ. ಇಷ್ಟ್ ದಿನ ಎಲ್ಲ ಹೆಣ್ಮಕ್ಳು ಟಾಯ್ಲೆಟ್ ಹೋಗೋ ಜಾಗ ಇತ್ತು. ಬಡ ಬಡ ಮನಿ ಕರ್ಕೊಂಡು ಹೋಗ್ತೀನಿ ನಾನು. ನಡೀರಿ, ಬಡ ಬಡ ನಡ್ರಿ. ಎಷ್ಟ್ ದೊಡ್ಡ ದೊಡ್ಡವ್ರು ಬಂದಾರ ಅಂತೀನಿ ನಾನು. ಅಬ್ಬಬ್ಬಬ್ಬಬ್ಬಬ್ಬ, ಮಕ್ಕಳ ಸೈನ್ಯ ಆದಂಗ ಆಗ್ಬಿಟ್ಟೈತಿ. ಸಿಂಹದ ಮರಿ ಸೈನ್ಯ ಆದಂಗ. ಮಳೆ ಬಂತು, ಓಡ್ರಿ ಓಡ್ರಿ ಓಡ. ಎಷ್ಟು ಚಂದ ಐತ್ ನೋಡ್ರಿ ಇಲ್ಲಿ ವಾತಾವರಣ. ರೋಡಿನ ಸೈಡೇ ಇದು. ಎಷ್ಟು ದೂರ ಬಂದ ನೋಡ್. ನಡ್ರಿ, ಬಂದ ನಡ್ರಿ ನಡ್ರಿ ನಡ್ರಿ. ಮಳೆ ಬಂತು, ಓಡ ಓಡ ಓಡ್ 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 ಓಡ ಓಡ ಓಡ. ಮಳೆ ಬಂತು, ಓಡರಿ. ಓಡ್ಲಕ್ಕಮ್ಮಿ ಓಡ್ಲಕ್ಕಮ್ಮಿ, ಓಡ ಓಡ ಓಡ್ರಿ. ಶ್ರೀನ್ ಖರೇನ ನಮ್ ಹುಡ್ಕೊಂಡ್ ಬರೋದು ಎಷ್ಟು ಇದಾಗೈತೆ ಅಂದ್ರ ಅಬ್ಬಾ ಅಬ್ಬಾ ಶಿವನೇ. ಆಕಿ ಸ್ವಲ್ಪ ನಾ ರಚಿತಾಗ ಫೋನ್ ಮಾಡಿ ಮಾತಾಡ್ಕೋತ ಕೂತ್ನಿ. ಯಾಕ ಮುಳ್ ತುಳಿದ್ಲ ನೋಡು. ಇಲ್ಲ, ಒತ್ಕೋ ಒತ್ಕೋ ಒತ್ಕೋ. ನಡೀರಿ, ಮಳಿ ಬರುತ್ತೆ. ನಾ ನೋಡೇ ಇಲ್ಲ ಸುಮ್ಮಕ್ಕ, ನೋಡೇ ಇಲ್ಲ. ನಾವನ್ನ ಅಲ್ಲ ಹುಡ್ಕಕತ್ತೀನಿ ಎಲ್ಲದನಂತ. ಏನು ಯಾರು ಬಂದ್ಲು ಬಂದ್ಲು ಉಜ್ಜನ ಬಂದ್ಲು. ವೈರಣ್ಣಕ್ಕ ಒಯ್ಯವ್ರನ್ನ ನಮ್ ಶ್ರೀನಾಥ್ ಹೋಗು. ಹಿಡ್ಕೊ ಹಿಡ್ಕೊ ಶ್ರೀನ್, ಹಿಡ್ಕೊ ಹಿಡ್ಕೊ ಹಿಡ್ಕೊ. ಹಿಡ್ಕೊಂಡ್ ಕೊಡಕ್ಕೆ. ನಿನ್ನ ಹೆಸರೇನು ಅವಿ? ಆಯ್ ಆಯ್, ನಿನ್ನ ಹೆಸರೇನು? ತೇಜು. ಯಾರ ಮಗಳು ನೀನು? ನಿಮ್ಮ ಮಮ್ಮಿ ಹೆಸರು ಲಕ್ಷ್ಮಿ. ಗದ್ದೆಮ್ಮಲ್ಲ, ಗದ್ದೆಮ್ಮ ಲಕ್ಷ್ಮಿ. ಸಾಲಿಗೆ ಹೊಕ್ಕಿಯನು? ಎಷ್ಟನೇತಿ? ಎಲ್ಲಚ್ಚಿ? ಯಾವ ಸಾಲಿಗೆ ಹಚ್ಚಿ? ಯಾರ್ಯಾರು ಹೊಕ್ಕಿರಲ್ಲಿ? ನೀನು ನಿಮ್ ತಮ್ಮ ಪ್ರಗತಿ ಹೊಕ್ಕಿರನ? ನಿಮ್ಮ ಅಕ್ಕಾರು ಎಲ್ಲಿ ಹೊಕ್ಕಾರ?
ಶಿಶಿದಲ್ಲಿ.
ಶಿಶಿದೆಲ್ಲ ಹೊಕ್ಕಾರ.
ನೀ ಎಲ್ಲಕ್ಕಿ ಹುಡುಗಿ? ನೀ ಯಾರ ಮಗಳು? ಯಾರ ಮಗಳು ನೀನು? ಮಾಂತೇಶಿ ಮಗಳ? ಹಾ.
ಅವ್ರ ಮೊಮ್ಮಗ.
ಅವ್ರ ಮೊಮ್ಮಗಳ. ನಿಮ್ಮ ಅಪ್ಪನ ಹೆಸರು ಏನಂದಿ? ಅವ್ರ ತಮ್ಮನ ಹೆಸರು ಏನು? ರುದ್ರ.
ಅಲ್ಲ.
ಏ, ಮಳೆ ಬಂತು, ಓಡ್ರಿ ಓಡ್ರಿ. ಏನೋ ಇರ್ಭದ್ರನ?
ಇರ್ಭದ್ರ ಮಂಜ.
ನೀವ್ ಎಷ್ಟ್ ಮಂದಿ ಇದೀರಿ? ಇಬ್ರದಿರನ? ನಡ್ರಿ, ಮಳೆ ಬಂತು, ಓಡ್ರಿ. ಓಡ ಓಡ, ಮಳೆ ಬಂತು, ಓಡ ಓಡ ಓಡ.
ತಮ್ಮ ಒಬ್ಬ, ನಾನು ಇದಕ್ಕೆ.
ನೀನ ದೊಡ್ಡಕ್ಕೆನ? ನಡೀರಿ ನಡೀರಿ. ಹೆಂಗೈತ್ ನೋಡ್ರಿ ಹಳ್ಳಿ ವಾತಾವರಣ. ಎಲ್ಲಾರು ದೂರ ಅಮೇರಿಕ ಟಾಯ್ಲೆಟ್ಗೆ ಹೋಗ್ ಬಂದ್ರು. ನಾವ್ ಮುಲಿ ಹೊರಗೆ ಮುಂದ್ ಓಡ್ ಹೊಂಟದ್ ನೋಡ್ರಿ. ನಾನು ಓಡೇ ಇಲ್ಲಕ್ಕ, ಅಲ್ಲೇ ನಾನು ಮನ್ಯಾಗ ಹುಡ್ಕಕತ್ತೀನಿ, ಇವ್ರ ಜೋಡಿಗೆ ಬಂದ್ಬಿಟ್ಟ ದಡ್ಡಿಗೆ. ನಡಿ ನಡಿ. ಹಾಯ್ ಹುಡುಗಿಯರ, ಹಾಯ್. ಎಲ್ಲಾರು ಹೋಮ್ವರ್ಕ್ ಬರಿತೀರಾ? ನಿಮ್ ನಿಮ್ ಸಾಲಾಗ ಏನ್ ಹಾಕೊಟ್ರಿ ಅವತ್ತ? ಹೋಮ್ವರ್ಕ್ ಹಾಕೊಟ್ರ ಎಲ್ಲ ನೋಡು. ನಿಂದ ಹೋಮ್ವರ್ಕ್ ಹೆಂಗ್ ಹಾಕೊಟ್ರ? ಜಿ ಇದೆಲ್ಲಾ ನೋಡಿದ್ರ ನಮಗೂ ನಮ್ ಸಾಲ ನೆನಪಾಗತ್ ನೋಡ್ರಿ. ಒಂದೊಂದೇ ಅದು ಬರ್ಯಾಕೆ ಬಾಳ ಕಷ್ಟ ಅನಸ್ತಿತ್ತು. ಎ ಅಂತ ಪೂರ ಒಂದ್ ಪೇಜು, ಬಿ ಅಂತ ಪೂರ ಒಂದ್ ಪೇಜು. ಅನುಶ್ರೀ ಗದ್ದೆಪ್ಪ ವಡ್ಡರ್. ನಾವು ಹಿಂಗೆಲ್ಲಾ ಮಾಡೀವಿ ನೋಡ್ರಿ. ನಮ್ ನಾವೇ ಸಹಿ ಹಾಕೋತಿದ್ವಿ, ಇವ್ರು ಹಂಗೆ ಮಾಡ್ಯಾರ. ಎ ಎ ಬಿ ಬಿ ಅಕ್ಷರ ನೋಡ್ರಿ ಇಲ್ಲಿ. ಫಸ್ಟ್ ಟ್ರಯಲ್ ಹೆಂಗೋ ಬರ್ದಾರ. ಟ ಗ ರು ಅ ಆ ಇ ಉ. ತಗೋರಿ ಈಗ ಅಮ್ಮಿ, ತಗೊಮ್ಮ, ಬರಿ ಬರಿ. ಜಾಗ ಹತ್ತಾಗತ್ ನಿಮಗಿದ ಅದಿಲ್ಲ. ಹಿತ್ಲಿ ಮುಟ್ಲಿ ಬಲೆ ಹಿತ್ಲಿ ಮುಟ್ಲಿ ಅಂತ ಜಾಗ ನೋಡಕಿ. ಈಕಿನ ಅಕ್ಷರ ಎಷ್ಟ್ ಚಂದ ಅಕ್ಕ ನೋಡ್ಗ. ನೋಡಿಲ್ಲಿ ನೀನ ಬರ್ದಿ, ಬರಿ ನೋಡ್ರಿ ನೀನಮ್ಮ. ಬರಿ ನೀ, ಬರಿ ನೀ. ಮುರಿದಿಟ್ಬಿಡು ಆಸ್ರಿ, ಮುರಿದಿಟ್ಬಿಡು ನೀನು.
ಅಂಜಕ್ಕ ನಮ್ ಶ್ರೀ ಏನ್ ಮಾಡ್ಯಾನ ಗೊತ್ತಾನು? ಚಡ್ಡಿ ಹಾಕಿದ ಚಡ್ಡಿನ ಬಿಚ್ಚಾನ. ಬಿಚ್ಚಿ ಚರಂಡ್ಯಾಗ ಬಿಟ್ಟ. ನೀರ್ ಜೋರ್ ಬಂದಿದವಲ್ಲ ಅಗಳೇ. ಬಿಟ್ಟ ಕೇಸಿ ಬಡಗಿ ತೊಂದ್ ಹಂಗ ಹಿಂಗ್ ಮುಂದಕ್ ಮಾಡ್ಯಾನ, ಹೋಗ್ಬಿಟ್ಟದ ಚಡ್ಡಿ. ಅಮ್ಮಿ ಚಡ್ಡಿ ಎಲ್ಲ ಅದ ನಿನ್ ಶ್ರೀ ಅಂದ್ರ ಡೂ ಅಂತ ಡುಮುಕ್ ಮಾಡ್ಯಾನ ಅದ್ರಾಗ. ಡೂ ಅಂತ ಹೇಳ್ತಾನ. ಕುಂದ್ರಿ, ಎಲ್ಲಾರು ಕುಂದ್ರಿ, ಕೈ ಕಟ್ಕೋರಿ, ನಾನು ABCD ಓದಿಸ್ತೀನಂತ. ABCD ಅಲ್ಲಿ 1 2 3 ಅಲ್ಲಿ. ಕೈ ಕಟ್ಟಿದ್ರಾ? ಕೈ ಕಟ್ರಿ. ಕೈ ಕಟ್ಟಮ್ಮ, ಓದಿಸ್ಲಾ? ಶ್ರೀ ನೀನು ಕೈ ಕಟ್ಟು. ನೀಟಾಗಿ ಹಾಕುಂದ್ರು, ನೀಟಾಗಿ ಹಾಕುಂದ್ರು, ಚಕ್ಕ ಮುಕ್ಕಳಿ ಹಾಕು. 1 2 3 4 5 6 7 8 9 10. ABCD ಓದಿಸ್ಲಾ? A B C D E F G H I J K L M N O P Q R S T U V W X Y Z. ನಿಮ್ಮ ಎಲ್ಲರೊಳಗುನು ಯಾರಿಗಿದು ಬರ್ತಾವ? 1 2 3 ಯಾರಿಗೆ ಓದಕ್ ಬರ್ತಾವ? ABCD ನೀವು ಓದವ ಅವಿ, ಎದ್ ನಿಂದ್ರು. ಓದು.
B C
D E E E F ಅಷ್ಟ ಬರ್ತಾವನು? 1 2 3 ಓದು. 1 2 3 ಬರಲ್ಲ? ಮತ್ತೇನ್ ಬರ್ತಾವ? ವಾರಗಳು ನಿಂಗೆ 1 2 3 ಬರ್ತಾವು? ಓದು. ಓದು. 1. ಓಯ್ ಅಂದಲ್ಲ, ಓದು. ಬರ್ಲನ? ಏನ್ ಬರ್ತ ABCD? ಓದು. A B. S, good boy. ಏ ಕುಕ್ಕುಡಿ ಅವಿ, ನಿನಗೇನ್ ಬರ್ತಾವ? ಓದು.
ಹೌದಾ? 1 2 3 ಬರ್ತಾವ? 1 2 3 ಬರ್ತಾವ? ಓದ್, 1 2 3 ಓದ್. ಹ್ಮ್ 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 ಹಾ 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 ಹಾ. ಆಕೆ ಅಷ್ಟೇ ಓದಿಲ್ಲ, ಈ ಸಿನಪ್ ಅಷ್ಟು ಓದಾಕ್ತಾ ಇರಲ್ಲ. ಹ್ಮ್ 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 ಹ್ಮ್. ಜನವರಿ ಓದಾಕತ್ತೀಯನ? ಹ್ಮ್, ಓದ್, ಜನವರಿ ಓದ್. ಹಾ, ಓದು. ಅಲ್ಲೇ ವಾರಗಳು ಯಾರಿಗ್ ಬರ್ತಾವ? ಹ್ಮ್, ಓದು. ಬರ್ತಾವ? ಹ್ಮ್, ತಡಿ. ಹಾ ಹಾ.
January,
February.
January,
December.
December.
ಅಯ್ಯ ನೋಡ್ರಿ, ನೀವೆಲ್ಲರೂ ಓದ್ಲಿಲ್ಲ, ಎಷ್ಟ್ ಕರೆಕ್ಟ್ ಆಗಿ ಓದಿಲ್ಲ ನೋಡು. ಹಾ, ಕಟಾಶ್ ಬಸವ, ಕಟಾಶ್ ಬಸವ.
January.
ಏ, ಇದು ವಾರಗಳು ಓದು. ಸೋಮವಾರ, ಮಂಗಳವಾರ. ಹ್ಮ್ ಹಾ ಹಾ ಹಾ. ಏಯ್, ಸೋಮವಾರ, ಮಂಗಳವಾರ, ಬುಧವಾರ. ಏ ಗಪ್ ಕುಂತ್ರಾ? ರೆಡಿ, 1 2 3. ಕೊಪ್ಪಿಗೆ ತಾನೇ ಹೋಗ್ಬೇಕು. ಯಾರು ಫಸ್ಟ್ ಬರ್ತೀರಿ? ಯಾರು ಫಸ್ಟ್ ಬರ್ತೀರಿ? ಬರ್ರಿ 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 ಬರ್ರಿ. ರೆಡಿ, 1 2 3.
ಬರ್ರಿ ಬರ್ರಿ, ನಮ್ ಶ್ರೀ ಕೊಪ್ಪಿ ಬಾಳ ಹಿಂದ ಅದು. ಸಣ್ಣ ಏ ಸಣ್ಣ ಕೊಪ್ಪಿ ಅದು ಹಿಂದ ಬಾಳ ಆಗ್ತದ ಕೊಪ್ಪಿ. ಈ ಕೊಪ್ಪಿ ಓಡ್ ಬಂತ ಈ ಕೊಪ್ಪಿದು. ಈ ಕೊಪ್ಪಿ ಮಾತಾ ಕೇಳಲ್ಲ ಇದು. ಬರ್ರಿ ಬರ್ರಿ ಬರ್ರಿ. ಕೆರೆ ದಡ ಕೆರೆ ದಡ ದಡ ಆಟ ಆಟ. ನೀವು ಮೂರು ಮಂದಿ ಸರಿ ರೀ. ಸರಿ ಶ್ರಾವಣಿ, ನೀನು ಸರಿ. ಲಕ್ಷ್ಮಿ ಒಬ್ನಾಕೆ ಗೆದ್ ನೋಡು. ಕೆರೆ ದಡ ಕೆರೆ ದಡ. ಜಂಪಿಂಗ್ ಆಡ್ರಿ ನೋಡುನು. ಈಗ ಇದು ಮಳಿ ಬರ್ಸೋದ್ ಗೊತ್ತಾ ನಿಮಗ? ಹೆಂಗ್ ಬರ್ಸ್ತಾರ ಹೇಳ್ರಿ. 1 2 ಗೊತ್ತೈತಿಲ್ಲ? ತಡ್ರಿ, ನಾ ಒಂದ್ ಅಂತೀನಿ, ಒಂದ್ ಬಾಳ್ ಬಡಿರ. ಒಂದು ಬಿದ್ದೆ ಬೇಸತ್ತ. 2 3 4 5. ಜೋರ್ ಮಳಿ ಬಂತು. ಮತ್ತೆ ಆಟ ಆಡ್ತೀರಿ? ಬರೇ ಸೋಮವಾರ ಅವಾಗ. ಮತ್ತ ಹಾಯ್ ಫ್ರೆಂಡ್ಸ, ಬರ್ರಿ. ಈಗ ನಾನು ರಾತ್ರಿ ಟೈಮ್ದಾಗ ಲಾಗ್ ಎಂಡ್ ಮಾಡಿದ್ರ ಅಂತ ಅನ್ಕೊಂಡೆ ವಿಡಿಯೋನ ಈಗ ಸ್ಟಾರ್ಟ್ ಮಾಡಿದ್ನಿ. ಫುಲ್ ಟೈಮ್ ನೋಡ್ರಿ, 11 ಗಂಟೆ ಆಗಕ್ಕೆ ಬಂತು. ಆದರೂ ಕೂಡ ಇನ್ನೂ ನಾವು ಮಲ್ಕೊಂಡಿಲ್ಲ. ಶೇಂಗಾ ಹೊಡಿಬೇಕು ಅನ್ಕೊಂಡಿದ್ವಿ, ಮೊನ್ನೆ ಹೆಂಗೆ ಹೊಡೆದಿದ್ವಿ ಹಂಗತೆ ಎಷ್ಟು ಶೇಂಗಾ ಹೊಡಿಬೇಕು ಅನ್ಕೊಂಡಿದ್ವಿ. ಅದೇನೋ ಎಂತ ಇವತ್ತು ಓಂಕಾರ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಕಿರಿಕಿರಿ. ಶ್ರೀಧರೇ ಹೇಳಿಕ್ಕಿಲ್ಲ ನೋಡ್ರಿ. ಅಲ್ಲೊಂದಿಷ್ಟು ಹೊಡ್ನಿ, ಇಲ್ಲೊಂದಿಷ್ಟು ಹೊಡಿದ್ನಿ. 2 ದಿನ ಶ್ರೀ ಸಂಬಂಧ ನಂಗೆ ಸಾಕು ಸಾಕಾಗ್ಬಿಟ್ಟೈತಿ. ಇಡೀ ಓಣಿ ತುಂಬ ಎಲ್ಲಾರು ಕಟ್ಟಿಗೆ ತಗೋತಾರ, ಇದು ತಗೋತಾರ ಅಂದ್ರೆ ಹೆದರ್ಸ್ರಿ ಅವಾಗ ನಿಮ್ಮ ಹೆದರಿಕೆ ಸಂಬಂಧ ಆ ಕಡೆ ಬರಂಗಿಲ್ಲ ಅಂತ ಹೇಳಿ ಅವ್ರ ದಿನ ನೋಡಿ ನೋಡಿ ರೂಢಿ ಆಗ್ಬಿಟ್ಟೈತಿ. ಅವ್ರು ಹೊಡೆಯಲ್ಲ ಅಂತ ಪಕ್ಕ ಗೊತ್ತಾಗ್ಬಿಟ್ಟೈತಿ. ಅವ್ರ ಕಟ್ಟಿಗೆ ತಗೊಂಡ್ರು ಅವ ಏನ್ ಅಂಜಾಕತ್ತಿಲ್ಲ, ಏನೂ ಮಾಡಾಕತ್ತಿಲ್ಲ. ಹಂಗ ಮಮ್ಮಿ ಇದ್ರ ಸ್ವಲ್ಪ ಮಮ್ಮಿಯಿಂದ ಹಿಂದ ಮುಂದೆ ತಿರ್ಗಾಡ್ತಿದ್ವಿ. ಸೃಷ್ಟಿ ಒಂದೂವರೆ 2 ಗಂಟೆ ಸುಮಾರೇ ಬಂದ್ಬಿಡ್ತಾ. ಆದ್ರ ಆಕಿ ಬಂದಿಂದ ಕೂಡ ಮನೇಂದ ಏನ್ರ ಕೆಲಸ ಅದು ಇದು ಮಾಡ್ತಿರ್ತಾಳ. ಅವಾಗ ಮತ್ತ್ ಮಧ್ಯಾಹ್ನ ಸ್ವಲ್ಪ ಏನ್ರ ಅಡಿಗೆ ಆಕಿ ಬರೋಷ್ಟೊತ್ತಿಗೆ ಒಮ್ಮೆ ಕೆಲವೊಂದಿನ ಆಗಿರ್ತದೆ, ಕೆಲವೊಂದಿನ ಆಗಿರೋದಿಲ್ಲ. ಹಂಗಾಗಿ ಓಂಕಾರಿಗೆ ನೆದರಾಗಿತ್ತೋ ಏನಾಗುತ್ತೋ ಗೊತ್ತಿಲ್ಲ ನೋಡ್ರಿ. ಅವನು ಕೂಡ ಸಿಕ್ಕಾಪಟ್ಟೆ ಅಂದ್ರ ಮಲ್ಕೋತಿದ್ದ, ಕಣ್ ಮುಚ್ಚಿ ಮ್ಯಾ ಮ್ಯಾ ಬೇಕಾದಷ್ಟು ಹೋಗಿದ್ರು ಕೈ ಮೇ ಕೈ ಮೇ ಚಲುವೇ ಇಟ್ಟಿರ್ತಿದ್ನು. ಮತ್ತ ಸೃಷ್ಟಿ ಇವಾಗ ನೆದರ್ ತೆಗದ್ಲ, ನೆದರ್ ತೆಗದಿಂದ ಎಷ್ಟೊತ್ತಿನ ಮ್ಯಾಗ ಮಲ್ಕೊಂಡನ. ಓಂಕಾರ ಮಕ್ಕೊಂಡು ಜಸ್ಟ್ 10 ನಿಮಿಷನೂ ಆಗಿಲ್ರಿ. ನಾನು ಇವಾಗ ಊಟ ಮಾಡೀನಿ. 10:45 ಗಂಟೆಗೆ ನಾ ಊಟ ಇದು 10:30 ಹಿಂಗೆ ಊಟ ಮಾಡೀನಿ ನಾನು. ಊಟ ಮಾಡ್ಕೇಸಿ ಇವಾಗ 10:45 ಗಂಟೆ ಆಗೈತೆ, 10 ನಿಮಿಷ ಕಮ್ಮಿ ಐತಿ.
ಈ ಸದ್ದ ಲಾಗ್ ಏನ್ ಜಾಸ್ತಿ ಮಾಡ್ಬೇಕವ ಅನ್ಕೊಂಡು ಕೈ ಬಿಟ್ಬಿಟ್ಟೆ. ಹಂಗಾಗಿ ಇವತ್ತಿನ ವಿಡಿಯೋ ಅಂತೂ ಇಷ್ಟ ಆಗ್ಲೇಬೇಕು ನಿಮ್ಗೆ. ಯಾಕಪ್ಪ ಅಂತಂದ್ರೆ ಡೈಲಿ ವಿಡಿಯೋ ನೋಡಿ ಬೋರ್ ಆಗಿರ್ತೈತಿ. ಹಳ್ಳಿ ವಾತಾವರಣದಾಗ ಹುಡುಗರ ಕನ್ನಡ ಶಾಲೆಗೆ ಹೋಗೋರು ಯಾವ ತರ ಇರ್ತಾರ, ಅವ್ರ ಎಷ್ಟು ಆಕ್ಟಿವಿಟಿ ಇರ್ತಾರ, ಎಷ್ಟು ಶಾಣೆ ಇರ್ತಾರ, ಸಿಕ್ಕಾಪಟ್ಟೆ ಶಾಣೆ ಇರ್ತಾರ ಈ ಹುಡುಗರೆಲ್ಲ. ಈ ವರ್ಷ ಹಚ್ಚಿದ್ದು LKG UKG ಅಂತವೇನು ಕಲ್ಸಂಗಿಲ್ಲ, ಡೈರೆಕ್ಟ್ ಒಂದನೇ ಕ್ಲಾಸಿಗೆನೆ ಹಚ್ಚಿರ್ತಾರ ಎಲ್ಲ. ಆ ಹುಡುಗರು ನೋಡ್ರಿ ABCD start ಕಲ್ಯಾಕತ್ತಾರ. ಅದನ್ನೆಲ್ಲ ನೋಡಿ ನನ್ನ ಕೂಡ ನಂದೇ ನೆನಪಾಯ್ತು. ನಾವು ABCD ಬರೀ ಒಂದ್ ಬರಕ್ಕೆ ಒಂದಿನ ಒಂದು ಪೇಜ್ ಪೂರ್ತಿ ಇಷ್ಟು ಅದೇ ಬೇಸರ ಅನಿಸ್ತಿತ್ತು. ಮೂಗುಗುಟ್ಟನ ಅಷ್ಟು ಖುಷಿ ಅನಿಸ್ತಿತ್ತು. 1 2 3, ಒಂದ್ ಬರಕ್ ಇಷ್ಟ ಆಗ್ತಿತ್ತು, 2 ಬರಕ್ ಇಷ್ಟ ಆಗ್ತಿದ್ದಿಲ್ಲ, 3 ಬರಕ್ ಇಷ್ಟ ಆಗ್ತಿದ್ದಿಲ್ಲ, 4 ಬರಿಬೋದಿತ್ತು, 5 ಬರಕ್ ಇಷ್ಟ ಆಗ್ತಿದ್ದಿಲ್ಲ, 6 ಬರಕ್ ಇಷ್ಟ ಆಗ್ತಿದ್ದಿಲ್ಲ, 7 ಬರಕ್ ಮತ್ತೆ ಬಹಳ ಇಷ್ಟ ಆಗ್ತಿತ್ತು, 8 9 ಇಷ್ಟ ಆಗ್ತಿದ್ದಿಲ್ಲ, 10 ಬರಕ್ ಬಹಳ ಇಷ್ಟ ಆಗ್ತಿತ್ತು. ಯಾಕಂದ್ರ ಅವೆಲ್ಲ ಒಂಥರ ಈಸಿ ಅನಿಸ್ತದ ನೋಡ್ರಿ. ಒಂದು ಕೂಡ ನೀಟ್ ಬರ್ತೈತಿ, 4 ಕೂಡ ಈ ತರ ನೀಟಾಗ ಬರ್ತೈತಿ. ಹಂಗೆಲ್ಲ ಭಾಳ ಚಂದ ಅನಿಸ್ತೈತಿ. ABCD ಇವೆಲ್ಲ ನಂದು ನೆನಪಾಯ್ತ. ಹಂಗಾಗಿ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗುತ್ತ. ಮಕ್ಕಳ ವಿಡಿಯೋ ಯಾರಿಗೆ ಇಷ್ಟ ಆಗಂಗಿಲ್ಲ ಹೇಳ್ರಿ, ಎಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೊಂಡು ಈ ಲಾಗ್ ಮಾಡಿದ್ನಿ ನಾನು. ಇವತ್ತಿನ ಲಾಗ್ ಅಂತೂ ಇಷ್ಟಿತ್ರಿ ಫ್ರೆಂಡ್ಸ್. ದಯವಿಟ್ಟು ನನ್ನ ವಿಡಿಯೋಕ್ಕೆ ಸಪೋರ್ಟ್ ಮಾಡ್ರಿ, ಆದಷ್ಟು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೋಡಾಕ್ತಿದ್ರ, ಯಾವುದೋ ಒಂದು ಚಾನಲ್ ಯಾವುದೋ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ. ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಮತ್ತೊಂದು ಲಾಗ್ದಾಗ ಸಿಗುನಂತ. ಅಲ್ಲಿವರೆಗೂ ಇವತ್ತಿನ ಲಾಗಿಗೆ ನಾನು ಬಾಯ್ ಹೇಳ್ತೀನಿ ನೋಡ್ರಿ. Bye friends.